ನಮಸ್ಕಾರ ಎಲ್ಲರಿಗೂ, ನಾನು Vijaya Hiremath. ಇವತ್ತು ಮಾವಿನಕಾಯಿಯ ರೆಸಿಪಿಯೊಂದಿಗೆ ಬಂದಿದ್ದೇನೆ. ನಾನು ಮಾಡಿರೋದು ಮಾವಿನಕಾಯಿ ನಾಚೋಸ್ ಮಾಡಿದ್ದೇನೆ. ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹೇಗೆ ಮಾಡಿದ್ದೀನಿ ಅಂತ ಹೇಳ್ತೀನಿ. ಮಾವಿನಕಾಯಿ ಅಂದಮೇಲೆ ತೊಕ್ಕು, ಚಟ್ನಿ ಎಲ್ಲವನ್ನು ಮಾಡ್ಕೋಬೋದು. ಮಾವಿನಕಾಯಿ ಸೀಸನ್ ಬಂತಂದರೆ ಮಾವಿನಕಾಯಿದೇ ದರ್ಬಾರು. ಅದಕ್ಕೋಸ್ಕರ ನಾನಿವತ್ತು ಮಾವಿನಕಾಯಿ ತುರಿನ ಉಪಯೋಗಿಸಿ ನಾಚೋಸ್ ಮಾಡಿದ್ದೇನೆ. ಇದು ಚಿಕ್ಕವರಿಂದ ಹಿಡಿದು ದೊಡ್ಡವ್ರವರೆಗೂ ಎಲ್ಲರೂ ಇಷ್ಟಪಡುವಂಥದ್ದು. ಇದಕ್ಕೆ ನಾನು ಒಂದು ಮಾವಿನಕಾಯಿ ಬಳಸಿದ್ದೇನೆ. ಖಾರಕ್ಕೆ ಹಸಿಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ ಎಲ್ಲ ಸೇರಿಸಿ ಒಂದು ಅರ್ಧ ಕಪ್ ನೀರು ಸೇರಿಸ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೊಂಡಿದ್ದೇನೆ. ಇದಕ್ಕೆ ಎರಡು ಕಪ್ ಗೋಧಿ ಹಿಟ್ಟು ತೊಗೊಂಡಿದ್ದೇನೆ. ಗೋಧಿ ಹಿಟ್ಟು ಅಥವಾ ಮೈದಾ ಹಿಟ್ಟು ಯಾವುದಾದ್ರೂ ಬಳಸಬಹುದು. ನಾನು ಮೈದಾ ಹಿಟ್ಟು ಬಳಸಲ್ಲ, ಹೀಗಾಗಿ ಗೋಧಿ ಹಿಟ್ಟಿನಲ್ಲೇ ಮಾಡಿದ್ದೇನೆ. ಇದಕ್ಕೆ ಮಾವಿನಕಾಯಿ ಪೇಸ್ಟ್ ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಗಟ್ಟಿಯಾಗಿ ಕಲಸಿಟ್ಕೊಂಡಿದ್ದೇನೆ. ಐದರಿಂದ ಹತ್ತು ನಿಮಿಷ ಹಿಟ್ಟು ನೆನೆದ್ರೆ ಚೆನ್ನಾಗಿರುತ್ತೆ. ಸಣ್ಣ ಸಣ್ಣ ಉರುಳಿ ಮಾಡಿಕೊಂಡು ಪೂರಿ, ಮೀಡಿಯಮ್ ಸೈಜ್ ಪೂರಿ ಲಟ್ಟಿಸ್ಕೋಬೇಕು. ತುಂಬ ದಪ್ಪ ಇರಬಾರ್ದು ಎಲೆಗಳು. ಅದನ್ನು ಲಟ್ಟಿಸ್ಕೊಂಡು ಟ್ರಯಾಂಗಲ್ ಶೇಪ್ ಕಟ್ ಮಾಡ್ಕೊಳ್ಬೇಕು. ಟ್ರಯಾಂಗಲ್ ಶೇಪ್ ಕಟ್ ಮಾಡಿಕೊಂಡು ಇದನ್ನು ಫೋರ್ಕ್, ಸ್ಪೂನ್ ಅಥವಾ ಚಮಚದಿಂದ ಇಲ್ಲ ನೈಫ್ ಹಿಂದ್ಗಡೆಯಿಂದ ಚುಚ್ ಅಲ್ಲಲ್ಲಿ ಹೋಲ್ ಹೋಲ್ ಮಾಡಿದರೆ ಇದು ಎಣ್ಣೆಗೆ ಹಾಕಿದಾಗ ಉದ್ಕೊಳ್ಳಲ್ಲ. ಇಲ್ಲ ಆದರೆ ಸಮೋಸ ಥರ ಊದ್ಕೊಳ್ಳುತ್ತೆ, ಚೆನ್ನಾಗಿರಲ್ಲ. ಆವಾಗ ಪೂರಿ ಅನಿಸ್ಬಿಡುತ್ತೆ ಅದು. ಈ ಹೋಲ್ ಥರ ಮಾಡಿದರೆ ಚೆನ್ನಾಗಿರತ್ತೆ. ಎಣ್ಣೆ ಕಾದ ತಕ್ಷಣ ಹಾಕಿ ಎರಡು ಕಡೆ ಕ್ರಿಸ್ಪಿ ಆಗುವವರೆಗೂ ಕರಿಬೇಕು. ಇದು ಸಾಸ್ ಜೊತೆ ಚೆನ್ನಾಗಿರತ್ತೆ. ಸಾಸು ಅಥವಾ ಮಯೋನೀಸು ಇಲ್ಲ ಮೊಸರು. ಮೊಸರಿಗೆ ಮೇಲೆ ಉಪ್ಪು ಖಾರ ಉದುರಿಸ್ಕೊಂಡು ತಿಂದರೆ ತುಂಬ ಚೆನ್ನಾಗಿರತ್ತೆ. ಹಾಗೆಯೇ ತಿನ್ಬೋದು. ಹಾಗೆ ಟೀ ಟೈಮಿಗೆ ತುಂಬ ತಿನ್ನೋಕ್ಕೆ ತುಂಬ ಚೆನ್ನಾಗಿರತ್ತೆ. ನೀವು ಮಾಡಿ ನೋಡಿ ಹೇಗಿದೆ ಅಂತ ಹೇಳಿ. ಮಾವಿನಕಾಯಿ ನಾಚೋಸ್ ರೆಡಿ.